ಸರ್, ಜನಕ್ಕೆ ಏನಂತಂದ್ರೆ ಎಲ್ಲ ಸಿದ್ದರಾಮಯ್ಯನೇ ಸರ್. ಸಿದ್ದರಾಮಯ್ಯನ ಶಕ್ತಿ, ಸಿದ್ದರಾಮಯ್ಯನ ಹೆಸರಲ್ಲೇ ಇಷ್ಟೊಂದೆಲ್ಲ ದೊಡ್ಡ ಶಕ್ತಿ, ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಕ್ ಸಾಧ್ಯ. ನಾವೆಲ್ಲ ಕೂತ್ಕೊಂಡು ಟೀಮ್ ಅವರು ಅಹಿಂದ ಯುವಕರೆಲ್ಲ ಸೇರಿ ಒಂದು 200 ಜನ ಮಟ್ಟಿಗೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಸರ್. ಇದನ್ನ ನಿಮ್ಮ ಮಾಧ್ಯಮದವ್ರ ಸಹಾಯದಿಂದ ಇದು ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಇಂಡಿಯಾ ಟುಡೇ ಪೇಜಲ್ಲೆಲ್ಲ ಬರೋ ರೀತಿ ಆಗಿದೆ, ದೊಡ್ಡ ಮಟ್ಟಕ್ಕಾಗಿದೆ ಸರ್. ಅದನ್ನೇ ದೊಡ್ಡದಾಗೆ ಮಾಡಬೇಕು ಆಗಲಿ ಅಂತಂದ್ಬಿಟ್ಟು ಎಲ್ಲರ ಸಹಕಾರದಿಂದನೂ ನಮ್ಮ ಹುಡುಗರೆಲ್ಲ ಸೇರಿ, ನಮ್ಮ ಟೀಮ್ ಅವರೆಲ್ಲ ಸೇರಿ, ಈ ಗ್ರಾಮಸ್ಥರು ಸೇರಿ, ಇಲ್ಲಿ ಸ್ಥಳೀಕರೆಲ್ಲ ಸೇರಿ, ಸಂಘದವರೆಲ್ಲ ಸೇರಿ ನಮಗೆ ಬಹುಮಟ್ಟದಲ್ಲಿ ಸಹಾಯ ಮಾಡ್ತಾ ಇರೋದ್ರಿಂದ ಇದು ದೊಡ್ಡ ಮಟ್ಟಕ್ಕೆ ಯಶಸ್ಸಾಗ್ತಾ ಇದೆ ಸರ್. ಹಾಗೆ ನಾವು 200 ಜನ ಮಟ್ಟಿಗೆ ಮಾಡ್ಕೋಬೇಕು ಅಂತಿದ್ದು ಅದು ಹೋಗ್ತಾ ಹೋಗ್ತಾ 2000 ಜನ ಆಯ್ತು. ಈಗ ಸಿದ್ದರಾಮಯ್ಯ ಅನ್ನೋ ಹೆಸರು ಬ್ರ್ಯಾಂಡ್ಗೆನೆ 5,000ರಿಂದ 8,000, 8,000ರಿಂದ 10,000 ಜನ ಮಟ್ಟಕ್ಕೆ ಸೇರೋ ತರ ಏರ್ತಾನೆ ಇದೆ, ದಿನಕ್ಕೆ ದಿನನೂ ಏರ್ತಾನೆ ಇದೆ ಸರ್.
ಏರ್ತಾನೆ ಇದೆ, ಕ್ಷಣ ಕ್ಷಣಕ್ಕೂ ಏರ್ತಾನೆ ಇದೆ ಪಟ್ಟಿ.
ನಮ್ಮ ವೆಬ್ಸೈಟಲ್ಲೇ ಸುಮಾರು 3,000ರಿಂದ 4,000 ಜನ ರಿಜಿಸ್ಟರ್ ಆಗಿದ್ದಾರೆ ನಾವು ಬರ್ತೀವಿ ಕಾರ್ಯಕ್ರಮಕ್ಕೆ ಅಂತ. ಆ ಮಟ್ಟಕ್ಕೆ ಆಗಿದೆ ಸರ್, because of Siddaramaiah.
Okay, ಬಂದು ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡು
ಹೌದು ಸರ್, ಎಲ್ಲರಿಗೂ ನಾಟಿ ಕೋಳಿ ವ್ಯವಸ್ಥೆ ಮಾಡಿದ್ದೀವಿ. ಮುದ್ದೆ, ನಾಟಿ ಕೋಳಿ, ಅನ್ನ, ರಸಮು, ಗೊಜ್ಜು ಮಾಡಿದ್ದೀವಿ ಸರ್.
ಎಲ್ಲ ಬರ್ಬೋದು ಅಂತ.
ಹೌದು ಸರ್. ಹಾಗೆ ಈ Nelamangala ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂತಂದ್ರೆ, ಈ ಕಡೆಯಿಂದ ಹಾಸನ ಭಾಗದಿಂದ, ಈ ಉತ್ತರ ಕರ್ನಾಟಕದಿಂದ ಬರೋರಿಗೆ, ಕುಣಿಗಲ್ಲಿಂದ ಈ ಕಡೆಯಿಂದ ಬರೋರಿಗೆ, ಬೆಂಗಳೂರಿಂದ ಬರೋರಿಗೆ ಇದು ಪಾಯಿಂಟ್ ಮಧ್ಯಭಾಗ ಆಗಿರೋದ್ರಿಂದ ಎಲ್ಲರಿಗೂ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಇದೇ ಜಾಗನ ಆಯ್ಸ್ಕೊಂಡಿದ್ದೀವಿ ಸರ್.
ಇದೊಂಥರ Nelamangala ಗೇಟ್ ವೇ ಇದ್ದಂಗೆ, ಅದಕ್ಕೆ ನೀವು
ಹೌದು ಹೌದು ಸರ್, ಹೌದು ಸರ್. ಜನಕ್ಕೂ ತುಂಬ ಒಳಗಡೆ ಮಾಡಿದ್ರೆ ಟ್ರಾಫಿಕ್ ಜಾಮ್ ಅದು ಇದು ತೊಂದರೆಗಳಾಗಬಾರ್ದು ಅಂತ ಈ ಒಳಗಡೆ ಕಾರ್ಯಕ್ರಮನ ಆಯೋಜಿಸಿದ್ವಿ ಸರ್.
ಜನವರಿ 6 ನಾಟಿ ಕೋಳಿ ಸಾರು. ಏನು ಸಿದ್ದರಾಮಯ್ಯರು ದೇವರಾಜ ಅರಸು ಅವ್ರನ್ನ ದಾಖಲೆನ ಮುರಿತಾ ಇದ್ದಾರೆ. ದೀರ್ಘಕಾಲ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿದ್ರು. ಜನವರಿ 6ಕ್ಕೆ ದೇವರಾಜ ಅರಸು ದಾಖಲೆ ಮುರಿಯೋದ್ರ ಮುಖಾಂತರ ನಾವು ಆ ಸಂಭ್ರಮಾಚರಣೆಗೆ ಏನು Bhaktanapalya ಅಂತ ಒಂದು ಗ್ರಾಮದಲ್ಲಿ ನಾಟಿ ಕೋಳಿ ಔತಣಕೂಟ ಇಟ್ಕೊಂಡಿದ್ದೀವಿ. ಸಿದ್ದರಾಮಯ್ಯರಿಗೆ ನಾಟಿ ಕೋಳಿ ಅಂದರೆ ಭಾಳ ಇಷ್ಟ, ಅವ್ರ ಪ್ರಿಯವಾದದ್ದು ನಾಟಿ ಕೋಳಿ. ಹಂಗಾಗಿ ಈ ಆಚರಣೆ ನಾಟಿ ಕೋಳಿ ಮುಖಾಂತರ ಎಲ್ಲ ಅಭಿಮಾನಿಗಳಿಗೆ ಕಮ್ಮಿ 6,000 ಜನಕ್ಕೆ ನಾಟಿ ಕೋಳಿ ಔತಣಕೂಟನ ಹಮ್ಮಿಕೊಂಡಿದ್ದೀವಿ.
ಏನು ಎಷ್ಟು ಜನ ಬರ್ಬೋದು ಸರ್?
ನಾವೊಂದು 5,500ರಿಂದ 6,000 ನಿರೀಕ್ಷೆ ಇಟ್ಕೊಂಡಿದ್ದೀವಿ. ನಾವೊಂದು 6,000 ಜನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. 2,000 ಕೆಜಿ ನಾಟಿ ಕೋಳಿ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ, ಹಾಗಾದ್ರೆ Bhaktanapalya ಅಲ್ಲಿ ಊರಲ್ಲಿ,
Bhaktanapalya ಅಂತ ಗ್ರಾಮದಲ್ಲಿ ನಮ್ಮದೇ ಜಾಗ ಇದು. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಕೇಳ್ಕೊಂಡ್ರು, ಜಾಗ ಕೊಡಿ ಸರ್, ನೀವು ಸಹಾಯ ಮಾಡಬೇಕು ಅಂದ್ರು. ಇಡೀ ಎಲ್ಲ ಒಬ್ಬರೇ ಅಂತ ಏನಲ್ಲ, ಸಿದ್ದರಾಮಯ್ಯ ಅಭಿಮಾನಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಹಂಗಾರೆ ನಾಳೆ ಸಿದ್ದರಾಮಯ್ಯ ಹೆಸರಲ್ಲಿ ಜಾತ್ರೆ ಆಗುತ್ತೆ,
ಜಾತ್ರೆ ದೊಡ್ಡ ಜಾತ್ರೆ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ದೀವಿ.
ಎಲ್ಲರೂ ಬನ್ನಿ ಶಾಂತಿ.
ಎಲ್ಲರೂ ಬನ್ನಿ, ಶಾಂತಿಯುತವಾಗಿ ಈ ಕಾರ್ಯಕ್ರಮ ಆಚರಿಸೋಣ, ನಾಟಿ ಕೋಳಿ ಸವಿಯೋಣ ಅನ್ನೋದು ನಮ್ಮ ಇಡೀ ಅಭಿಮಾನಿಗಳಲ್ಲಿ ಇದೊಂದು ಕಳಕಳಿಯ ಮನವಿ.
ಅಲ್ಲ, ಇದೊಂದು ಹೆಸರು ಏನು ತುಂಬಾ ಬ್ರ್ಯಾಂಡ್ ಆಗ್ಬಿಡ್ತಲ್ಲ ಸರ್ ಅದು.
ಬ್ರ್ಯಾಂಡ್ ಅಂದ್ರೆ ಸಿದ್ದರಾಮಯ್ಯರು ಏನ್ DK Shivakumar ಮನೆಗೆ ಹೋಗಿ ನಾಟಿ ಕೋಳಿ ಊಟ ಮಾಡಿ ಬಂದ್ರಲ್ಲ, ಆ ಖುಷಿ ಇಡೀ ಜನ ಮೆಚ್ಕಂತು. ಹಂಗಾಗಿ ನಾವು ಆ ಖುಷಿಗೆ ನಾವು ಏನ್ ಮಾಡೋದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. DK Shivakumar ಸಾಹೇಬ್ರು ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದೀವಿ. ಅವ್ರು ಆಯ್ತು ಮುಂದಿನ ದಿನ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ನಮಗೂ ಬಹಳ ಖುಷಿ ಆಯ್ತು. ಅವರು ಈ ಕಾರ್ಯಕ್ರಮನ ಕೇಳಿ DK Shivakumar ಬಹಳ ಖುಷಿ ಪಟ್ರು. ಆಮೇಲೆ ನಮ್ಮ Nelamangala MLA ಸಾಹೇಬರು ಅಷ್ಟೇನೆ ಬಹಳ ಸಂತೋಷ ಪಟ್ರು. ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಮಾಡಿ ಚೆನ್ನಾಗಿ ಮಾಡಿ ಅಂತ ಹೇಳಿ ಅವರು ಹೇಳಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ಯಾರೆಲ್ಲ ಬರ್ಬೋದು ಸರ್?
HM Revanna ಸಾಹೇಬರು ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ಸಿದ್ದರಾಮಯ್ಯ ಮಗ ಯತೀಂದ್ರ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಜಾರಕಿಹೊಳಿ ಸಾಹೇಬರು ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಸುಮಾರು ಗಣ್ಯ ವ್ಯಕ್ತಿಗಳು Nelamangala ದಿಂದ ಎಲ್ಲ ಬರ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಸಿದ್ದರಾಮಯ್ಯ ಅಭಿಮಾನಿಗಳು ಅವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ಬರೋದು ನಿರೀಕ್ಷೆ ಇದೆ.
ಬರೋ ನಿರೀಕ್ಷೆ ಇಟ್ಕೊಂಡಿದೀವಿ. ಆಲೇ ಒಂದು 4,000 ಮೆಂಬರ್ಶಿಪ್ ಆಗಿದ್ದಾರೆ ಇದಕ್ಕೆ.
ಸರ್, ಜನವರಿ 6 ನಾಟಿ ಕೋಳಿ ಸಾರು. ನಮ್ಮ ರೇವಣ್ಣ ಸಾಹೇಬ್ರಂತೂ ಅದನ್ನ ಒಂದು 1000 ಜನ ಕೇಳವ್ರೆ. ಯಾಕಂದ್ರೆ ರೈಮಿಂಗ್ ಇದೆ. ಆಮೇಲೆ ಇವತ್ತೇನು ರೆಕಾರ್ಡ್ ಮುರಿತಾ ಇದ್ದಾರೆ ಸಿದ್ದರಾಮಯ್ಯರು, ದೇವರಾಜ ಅರಸು ಅವ್ರದ್ದು, ಇಬ್ರು ಅಗ್ರಗಣ್ಯ ಅಹಿಂದ ನಾಯಕರು. ಸೊ ಮುಖ್ಯವಾಗಿ ನಾವು ಏನು ಅಂದ್ರೆ ಸರ್, ಹಿಂಗೆ ಸ್ನೇಹಿತರೆಲ್ಲ ಡಿಸ್ಕಸ್ ಮಾಡ್ಬೇಕಾದ್ರೆ ನಾಟಿ ಕೋಳಿ ಔತಣಕೂಟ ನಾವು ತುಂಬಾ ದಿನ ಆಯ್ತು ಸೇರಿ, ಯಾಕಂದ್ರೆ ಚರ್ಚಲ್ಲಿ ಇತ್ತಲ್ಲ ಸರ್. ಈಗೇನು ನಮ್ಮ DK ಸಾಹೇಬ್ರು ನಾಟಿ ಕೋಳಿ ಔತಣಕೂಟ ಉಣಬಡಿಸಿದ್ರು ಇವ್ರಿಗೆ, ನಮ್ಮ CM ಸಾಹೇಬ್ರಿಗೆ. ಸೊ ಅದು ಚರ್ಚೆಲಿತ್ತು. ಚರ್ಚೆಲಿ ಇರ್ಬೇಕಾದ್ರೆ ಏನಾಯ್ತು, ಯಾಕೆ ನಾವೊಂದು ಸೇರ್ಕೊಂಡು ಈಗ ಅವ್ರವ್ರ ಒಗ್ಗಟ್ಟು ತೋರಿಸಿದ್ದಾರೆ. ಈಗೇನ್ BJP ಅವರು ಅದು ಇದು ಅಂತಿದ್ರು, ಇವರು ಬಿರುಕಿದೆ ಅದು ಇದೆ ಅಂತ ಒಗ್ಗಟ್ಟು ಪ್ರದರ್ಶನ ಮಾಡಕ್ಕೆ ಅವ್ರ ಮನೆಗೆ ಇವ್ರು ಹೋದ್ರು, ಇವ್ರ ಮನೆಗೆ ಅವ್ರು ಹೋದ್ರು. ನಾವುಗಳು ಯಾಕೆ ಎಷ್ಟೊಂದು ವರ್ಷ ಆಯ್ತು ಸೇರಿ ಅಂದ್ಬಿಟ್ಟು ನಾಟಿ ಕೋಳಿ ಔತಣಕೂಟ ಅಂತ ಒಂದು ಪ್ರಾರಂಭ ಮಾಡಿದ್ವಿ. ಇದು ನಾವು 100 ಜನ ಸೇರ್ಕೊಂಡು ಪ್ಲಾನ್ ಮಾಡಿದ್ವಿ ಸರ್. ಅದು ಹೋಗ್ತಾ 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 ಈಗ ನೀವೇ ನೋಡ್ತಾ ಇದ್ರ ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿದೆ ಅಂತ.
ಹೌದು,
ನಮ್ಗೆ ನಾವೇನ ಮಾಡ್ತಾ ಇರೋದು ಇದು ಅನ್ನಿಸ್ತಾ ಇದೆ. ಯಾಕಂದ್ರೆ ನಾವ್ ಯಾವತ್ತೂ ಇಷ್ಟು ದೊಡ್ಡ ಕಾರ್ಯಕ್ರಮಗಳು ಮಾಡಿಲ್ಲ.
ಚಿಕ್ಕದ ಮಾಡ್ಬೇಕು ಅಂತ ಹೇಳಿ ದೊಡ್ಡ ವೇದಿಕೆ ಕಾರ್ಯಕ್ರಮ ಆಗುತ್ತಲ್ಲ.
ಆ ದೊಡ್ಡ ಕಾರ್ಯಕ್ರಮ ಆಗೋಯ್ತು, ಅನ್ಎಕ್ಸ್ಪೆಕ್ಟೆಡ್ ಇದು ಕಾರ್ಯಕ್ರಮ. ಆದ್ರೂ ಪರವಾಗಿಲ್ಲ, ಇವತ್ತೇನ್ ಸಿದ್ದರಾಮಯ್ಯ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ನೋಡ್ತಾ ಇದ್ರೆ ಯಾರು ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಭಯ ಇಲ್ಲ. ಯಾಕಂದ್ರೆ ಒಂದು ವಿಶ್ವಾಸ ಏನಂದ್ರೆ, ಆ ಮನುಷ್ಯ ಯಾರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇಡೀ ರಾಜ್ಯಕ್ಕೆ ಅನ್ನ ಹಾಕಿರೋ ಮನುಷ್ಯ. ಅವರು ಅನ್ನ ಭಾಗ್ಯ ಅಂತ ಯೋಜನೆ ತಂದು ಅದನ್ನ ಯಾವ ಲೆವೆಲ್ಗೆ ಹೋಯ್ತು ಅಂದ್ರೆ ಮನೆಯಲ್ಲಿ 40-40 ಕೆಜಿ 100 ಕೆಜಿ ಸ್ಟಾಕ್ ಇಡೋ ತರ ಆಗೋಯ್ತು. ಸೊ ಅವರು ಅನ್ನ ಹಾಕ್ಬೇಕಾದ್ರೆ ನಮ್ದೇನೋ ಒಂದು ಚಿಕ್ಕ ಕೊಡುಗೆ, ಅವ್ರ ಸಾಧನೆನ ಜನಗಳಿಗೆ ತಿಳಿಸ್ಬೇಕು ಅನ್ನೋದು ಒಂದಿದು. ನಾವು ಒಂದು ಕಾರ್ಯಕರ್ತರೆಲ್ಲ ಸೇರ್ಕೊಂಡಂಗೆ ಒಂದು ದೇವರಾಜ ಅರಸರು ಒಬ್ರು ಅಗ್ರಗಣ್ಯ ನಾಯಕ ಸಿದ್ದರಾಮಯ್ಯ ಇಬ್ರದ್ದು ಒಂದು ಇವು ಎಲ್ಲ ಸೇರ್ಕೊಂಡು ಒಂದು ಇದ್ ಮಾಡೋಣ ಅನ್ಬಿಟ್ಟು ನಾವ್ ಈ ಕಾರ್ಯಕ್ರಮ ಆಯೋಜಿಸಿದೀವಿ ಸರ್.
ಓ, ಈಗ ಮನೆ ಮನೆ ಒಳಗೇನು ಅವ್ರಿಗೆ ಅಕ್ಕಿ ಕೊಟ್ಟು ನಾವಿದ್ದೀವಿ ಕಾರ್ಯಕ್ರಮ ಮಾಡಿ ಅಂತ ಹೇಳಿದಾರೆ.
ಇಲ್ಲ ಇಲ್ಲ ಸರ್, ಅನ್ನಭಾಗ್ಯ ಕಾರ್ಯಕ್ರಮ ತಂದಿದ್ದು ಸಿದ್ದರಾಮಯ್ಯನವರು.
ಹೌದು.
ಸೊ ಈಗ ನಾನು ನೀವು ನೋಡ್ತಾ ಇದ್ರೆ ಅನ್ನಭಾಗ್ಯ ಇದ್ದಾಗ ಹೆಂಗಿತ್ತು, 30 ಕೆಜಿ ಕೊಡೋರು ಅಕ್ಕಿ. ಈಗ ಅನ್ನನೇ ತಿಂದಿದ್ದವ್ರ ಮನೇಲೂ ಕೂಡ 40 ಕೆಜಿ 50 ಕೆಜಿ ಸ್ಟಾಕ್ ಇರ್ತಿತ್ತು. ಅವ್ರು ತಿಂದು ಬಿಟ್ಟಿದ್ದು ಇನ್ನೂ ಸ್ಟಾಕ್ ಇರೋದು. ಸೊ ಹಿಂಗ್ ಮಾಡಿದಾಗ ನಾವೆಲ್ಲ ಸೇರ್ಕೊಂಡು ಒಂದು ಔತಣಕೂಟ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಅದು 100ರಿಂದ 1000 ಆಯ್ತು, 1000ರಿಂದ 2000 ಆಯ್ತು, 3000 ಆಯ್ತು. ಇದರಲ್ಲಿ ನಿಮ್ಮ ಮಾಧ್ಯಮದವ್ರ ಕೊಡುಗೆನೂ ತುಂಬಾ ಅಪಾರ ಇದೆ.
ಹೌದು.
ಯಾಕಂದ್ರೆ ಬ್ರ್ಯಾಂಡ್ ಆಗೋಯ್ತು.
ಸರಿ, ಅದು ಬ್ರ್ಯಾಂಡ್ ಆಗೋಯ್ತಂತೆಲ್ಲ ಅದು.
ಈಗ ರೇವಣ್ಣವರು ಮಾತಿಗೆ ಮುಂಚೆ ಅಲ್ಲೂ ಸಿಎಂ ಸಾಹೇಬ್ರ ಹತ್ರ ಹೇಳಿದ್ರು, ಜನವರಿ 6 ನಾಟಿ ಕೋಳಿ ಸಾರು ಅಂತ. ಈ ಕೂಗುಗಳು ಹಂಗೆ ಆ ಸ್ಲೋಗನ್ ಆಗ್ಬಿಟ್ಟಿದೆ ಅದು ಹೋಗ್ತಾ ಹೋಗ್ತಾ ಹೋಗ್ತಾ. ಸೊ ಎಲ್ಲ ಖುಷಿಯಿಂದ ಮಾಡ್ತಾ ಇದೀವಿ ಸರ್, ನಿಮ್ ಸಹಕಾರ ಬೇಕು, ಖಂಡಿತ ಯಶಸ್ವಿ ಆಗ್ತೀವಿ. ನೀವು ನೋಡ್ತಾ ಇದ್ರೆ ಅರೇಂಜ್ಮೆಂಟ್ಗಳನ್ನೆಲ್ಲ. ಕಾರ್ಯ ಏನಂದ್ರೆ ಸಿದ್ದರಾಮಯ್ಯವರು ಅಂದ್ರೆ ಒಂದ್ ಶಕ್ತಿ ಸರ್.
ಬಟ್ ಮಾಂಸ ತಿನ್ನೋರು ಅಂತ ಹೇಳಿ ಒಂಥರ ಕಡ್ಗಂಡೆ ಮಾಡ್ತಿದ್ರು. ಆಮೇಲೆ ಆಹಾರ ಪದ್ಧತಿಗೆಲ್ಲ ದೃಢವಾಗ
ಅಲ್ಲ, ಅದು ಆಗಿದ್ದೆ ಹಂಗಲ್ವಾ? ಈಗ ಅದು ನಮ್ದು ಟ್ಯಾಗ್ ಲೈನು, ನಮ್ಮ ಆಹಾರ ನಮ್ಮ ಹಕ್ಕು ಅಂತ. ಈಗ ನಾನೇನ್ ತಿನ್ಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡೋಕ್ಕಾಗಲ್ಲ, ನೀವೇನ್ ತಿನ್ಬೇಕು ಅನ್ನೋದು ನಾನ್ ಡಿಸೈಡ್ ಮಾಡೋಕ್ಕಾಗಲ್ಲ. ನೀವು ಶ್ರೀಮಂತ ಇರ್ಬೋದು, ನಾನು ಬಡವ ಇರ್ಬೋದು, ನನ್ನ ಇಷ್ಟ, ನನ್ನ ಕೆಪಾಸಿಟಿ, ನನ್ನ ಶಕ್ತಿ ಏನಿದೆ ನಾನು ತಿಂತೀನಿ. ಅದನ್ನ ಹೇಳಕ್ ನೀವ್ ಯಾರು ಅಲ್ಲ, ನೀನ್ ಇದನ್ನೇ ತಿನ್ನು, ನೀನು ವೆಜ್ ತಿನ್ಬೇಡ, ನಾನ್ ವೆಜ್ ತಿನ್ಬೇಡ ಅಂತ. ಈಗ ಆಯ್ತಪ್ಪ, ಈಗ ಒಂದು ಈಗ ಬಿಜೆಪಿ ಅವ್ರಿಗೆ ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು, veg versus non veg ರಾಜಕಾರಣ ಮಾಡೋಣ.
ನೀನ್ ಯಾವನ್ ಕೇಳಕ್ಕೆ ಅಂತಾರಲ್ಲ ಎಲ್ಲ ಒಂದ್ಸಲ.
ಯಾರು ಗೆಲ್ತಾರೆ, ಯಾರು ಅಧಿಕಾರದಲ್ಲಿ ಇರ್ತಾರೆ, ಯಾರಿಗೆ ಜನ ಒಲವು ತೋರ್ತಾರೆ ಅಂತ ನೋಡೋಣ.
ಸರ್, ಅದು ಚಿಕ್ಕಬಳ್ಳಾಪುರಕ್ಕೆಲ್ಲ ಹೋಗಿರ್ತಾರೆ, ಅಲ್ಲಿ ಹಿಂಗೆ ಪತ್ರಕರ್ತರು ಯಾರೋ ಒಂದು ಕ್ವಶನ್ ಕೇಳ್ತಾರೆ, ಸರ್ ನಾನ್ ವೆಜ್ ತಿಂದ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ರಂತ, ನೀನೇ ಅವ್ನು ಕೇಳಕ್ಕೆ ಅಂತಾರೆ.
ನೀವು ಹಾ ಹ್ಮ್ ಹ್ಮ್ ಹ್ಮ್
ಅದು ಕೂಡ ಸಾಕಷ್ಟು.
ಸರ್ ನೋಡಿ ಸರ್, ಸಿದ್ದರಾಮಯ್ಯವರು ನೆಗೆಟಿವ್ ಪಾಸಿಟಿವ್ ಟ್ರೆಂಡಲ್ಲಿ ಇರ್ತಾರೆ, ಬಟ್ ಯಾವತ್ತೂ ದಾರಿ ತಪ್ಪಿಲ್ಲ, ಅವರು ಸುಳ್ಳು ಹೇಳಲ್ಲ. ಕೊಟ್ಟ ಆಶ್ವಾಸನೆನ ಈಡೇರಿಸೋರು ಯಾರು ಒಬ್ರು ರಾಜಕಾರಣಿ ಇರಿದ್ರೆ ನಮ್ಮ ಕಾಲಕ್ಕೆ ನಾವು ನೋಡಿರೋದು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷ ಸರ್. ನಮ್ಗೆ ತುಂಬಾ ಅಭಿಮಾನ ಇದೆ, ಅದಕ್ಕೆ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಸಂಭ್ರಮ ಮಾಡ್ತಾರೆ. ದಯಮಾಡಿ ತಾವು ಬರ್ಬೇಕು ನಾಳೆ.
ಅದಾದ್ಮೇಲೆ ಏನೋ ಎತ್ತೋ ಯಾಕೆ ನಮ್ಮ ಧೀಮಂತ ನಾಯಕ ಇದ್ದಾರೆ ಅನ್ನೋ ಒಂದು ಖುಷಿಗೆ ಇದ್ ಮಾಡ್ತಿದ್ರಿ.
ಖಂಡಿತ ಉಳಿಸ್ಕೊಬೇಕಲ್ಲ ಸರ್, ಪರಂಪರೆ ಉಳಿಬೇಕಲ್ಲ ಸರ್. ಈಗ ಇಲ್ಲಿಗೆ ನಿಲ್ಬಾರ್ದು, ಅಥವಾ ಯಾವನೋ ಹೇಳ್ತಾನೆ, ಎದುರಿಸ್ತಾನೆ, ದೌರ್ಜನ್ಯ ಮಾಡ್ತಾನೆ ಅಂತ ನಾವು ಬಿಡೋರಲ್ಲ ನಾವು. ಯಾಕಂದ್ರೆ ನಾವು ಕೋಳಿ ತಿಂದಿರೋರ್ಗೆ ಎಷ್ಟು ಅಂದ್ರೆ ಇನ್ನ <laughs> ವೆಜ್ ತಿನ್ನೋರ್ಗೆ ಎಷ್ಟಿರ್ಬೇಕು, ಯಾವ್ದ್ರಲ್ಲಿ ಸತ್ವ ಇದೆ ಯಾವ್ದ್ರಲ್ಲಿ ತತ್ವ ಇದೆ ಅನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ.
ನಾಳೆ ತುಂಬಾ ಜನ ಸೇರ್ತಾರೆ ಸರ್.
ತುಂಬಾ ಜನ ಸೇರ್ತಾರೆ ಸರ್, ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಜನ ಸೇರ್ಬೋದು ಅಂತ ನಮ್ಮಿದು. ನೋಡೋಣ, ಶಕ್ತಿ ಕೊಟ್ಟಿದ್ದಾನೆ ದೇವ್ರು, ನಮ್ ಕೈಲಿ ಏನಾಗುತ್ತೆ ನಮ್ಮ.
ಜನವರಿ 6 ನಾಟಿಕೋಳಿ ಸಾರು ಅಂತೇಳಿ ತುಂಬಾ ವೈರಲ್ ಆಗ್ಬಿಟ್ಟಿದೆ ಪ್ರೋಗ್ರಾಮ್. ಏನಂದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಅವ್ರ ಹೆಂಗೆ ಅಂತಂದ್ರೆ ಈಗ ಒಂಥರ ಹಳ್ಳಿಯಿಂದ ಬಂದರು, ಅವ್ರಿಗೆ ನಾಟಿ ಕೋಳಿ ಮುದ್ದೆ ಸಾರು ತುಂಬಾ ಇಷ್ಟ. ಅದಕ್ಕೆ ಅವ್ರನ್ನ ಫಾಲೋ ಅಪ್ ಮಾಡ್ತಾರಲ್ಲ ಫಾಲೋವರ್ಸ್, ಅಭಿಮಾನಿಗಳು, ಅವ್ರಿಗೆ ಒಂದು ನಾಟಿ ಕೋಳಿ ಊಟ ಹಾಕ್ಬೇಕು ಅಂತೇಳಿ ನಾವೆಲ್ಲ ಸ್ನೇಹಿತರು ಒಂದು ಸಭೆ ಮಾಡಿ ಒಂದ್ 150 ಜನಕ್ಕೆ ಮಾಡ್ಬೇಕು ಅಂತ ಇದ್ವಿ ಸರ್.
ಹ್ಮ್ ಹ್ಮ್
ಅದೇನಾಯ್ತು, ದೊಡ್ಡ ನ್ಯೂಸ್ ಆಗೋಯ್ತು ನಾಟಿ ಕೋಳಿ ಅನ್ನೋದು. ಅದು ಒಂದು 10,000 ಜನ ಲೆವೆಲ್ ಬಂದು ನಿಂತೈತೆ ಸರ್. ತುಂಬಾ ವ್ಯವಸ್ಥೆನ ತುಂಬಾ ವ್ಯವಸ್ಥಿತವಾಗಿ ಮಾಡಿದೀವಿ ಸರ್.
ಹ್ಮ್
ಬರೋ ಜನಗಳು ತಾಳ್ಮೆಯಿಂದ ಅವ್ರ ಅಭಿಮಾನಿಗಳು ಅವ್ರ ಹೆಸರು ಮೇಲೆ ಬರ್ತಾ ಇದಾರೆ ಸರ್. ನಾವ್ ಯಾರಿಗೂ ಬನ್ನಿ ಅಂತ ಕರೆದಿಲ್ಲ ಸರ್, ಎಲ್ಲರೂ ಬರ್ತಾ ಇದ್ವಿ, ನಾವು ಬರ್ತಾ ಇದೀವಿ, ನಾವು ಬರ್ತಾ ಇದೀವಿ ಅಂತ ಹೇಳ್ತಾ ಇದಾರೆ.
ಹ್ಮ್ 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 ಅವ್ರ ಹೆಸರು ಮೇಲೆ ಬರ್ತಾರೆ ಜನ ಅಂತ್ರಿ.
ಅವ್ರ ಹೆಸರು ಮೇಲೆ ಬರ್ತಾ ಇದಾರೆ. ಆ ಹೆಸರೇ ಒಂದ್ ಬ್ರಾಂಡ್ ಸರ್, ಸಿದ್ದರಾಮಯ್ಯ ಸಾಹೇಬ್ರೆ ಒಂದ್ ಬ್ರಾಂಡ್. ಆ ಹೆಸರು ಮೇಲೆ ನಾವು ನಾಟಿ ಕೋಳಿ ಊಟ ಆಯೋಜನೆ ಮಾಡಿದೀವಿ ಸರ್.
ಹ್ಮ್
ಅವರ ಬರೋ ಅಭಿಮಾನಿಗಳು ನೀಟಾಗಿ ಶಿಸ್ತು ಬದ್ಧತೆಯಿಂದ ಈ ಒಂದು ಊಟನ, ಇದು ಊಟ ಅಲ್ಲ, ಇದು ಒಂದು ಹಬ್ಬ ಇದ್ದಂಗೆ, ಅದನ್ನ ಶಿಸ್ತು ಬದ್ಧತೆಯಿಂದ ನಡೆಸ್ಕೊಂಡು ಈ ಕಾರ್ಯಕ್ರಮ ಯಶಸ್ಸು ಕೊಡಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಂತೀನಿ ಸರ್.
ಹ್ಮ್ ಅಲ್ಲ ಸರ್, ಇಷ್ಟು ದೊಡ್ಡ ಮಟ್ಟಕ್ಕೆ ನಾಳೆ ನಾಟಿ ಕೋಳಿ ಎಲ್ಲಿ ತಂದ್ರಿ?
ಸರ್, ನಾಟಿ ಕೋಳಿ ಸುಮಾರು ಒಂದು 8 ಕಡೆ ವ್ಯವಸ್ಥೆ ಮಾಡಿದೀವಿ ಸರ್. 2000 ಕೆಜಿ ಒಂದ್ 8 ಕಡೆ ವ್ಯವಸ್ಥೆ ಮಾಡಿದೀವಿ ಸರ್. ಪ್ಯೂರ್ ನಾಟಿ ಕೋಳಿನೇ ಸಾಹೇಬ್ರು.
ಎಲ್ಲ ಪ್ಯೂರ್ ನಾಟಿ ಕೋಳಿ ಎಷ್ಟು ಕೆಜಿ?
ಸರ್, 2000 ಕೆಜಿ ಪ್ಲಾನ್ ಮಾಡಿದೀವಿ ಸರ್.
ಹ್ಮ್.
ಒಂದು 100 ಜನ ಕ್ಲೀನ್ ಮಾಡಕ್ಕೆ ನೈಟ್ 12 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ಸರ್. ಎಲ್ಲ ಬೇರೆ ಕಡೆ ವ್ಯವಸ್ಥೆ ಮಾಡಿದೀವಿ ಕ್ಲೀನ್ ಮಾಡೋದಕ್ಕೆ. 100 ಜನ ಕ್ಲೀನ್ ಮಾಡ್ತಾ ಇದಾರೆ. ನಮ್ಗೆ ನಾಳೆ ಬೆಳಿಗ್ಗೆ 6 ಗಂಟೆಗೆ ನಮಗೆ ಬರುತ್ತೆ ಇಲ್ಲಿ.
ಹ್ಮ್.
ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತೀವಿ ಸರ್. ಯಾಕಂದ್ರೆ ಬೇಗ ಸ್ಟಾರ್ಟ್ ಮಾಡ್ಬಿಟ್ರೆ ಅದು ಹಾಳಾಗುತ್ತೆ.
ಓಕೆ.
ಹಂಗಾಗಿ ಲೇಟ ಮಾಡಿ ಫ್ರೆಶ್ ಆಗಿ ಶುದ್ಧವಾದ ಊಟನ ಎಲ್ಲರಿಗೂ ಕೊಡ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದೀವಿ ಸರ್.
ಹ್ಮ್. ಎಷ್ಟು ಗಂಟೆಯಿಂದ ಊಟಕ್ಕೆ?
ಸರ್, ಕಾರ್ಯಕ್ರಮ ಒಂದು 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸ್ಟೇಜ್ ಕಾರ್ಯಕ್ರಮ.
ಓಕೆ.
ನಮಗೆ ಸ್ಟೇಜ್ ಕಾರ್ಯಕ್ರಮ ಏನು ಜಾಸ್ತಿ ಟೈಮ್ ಇಲ್ಲ ಸರ್.
ಹ್ಮ್.
ಸಿದ್ದರಾಮಯ್ಯ ಸಾಹೇಬ್ರ ಆದರ್ಶಗಳು, ಅವರು ಜನತೆಗೆ ಕೊಟ್ಟ ಯೋಜನೆಗಳು, ಅವ್ರ ಜನರಿಗೆ ಯಾಕೆ ಇಷ್ಟ, ಅದ್ರ ಬಗ್ಗೆ ಡಿಸ್ಕಷನ್ ಇರುತ್ತೆ, ಕಾರ್ಯಕ್ರಮ ಇರುತ್ತೆ.
ಹ್ಮ್.
ಅದೊಂದು ಊಟಕ್ಕೆ ಪ್ರಾಮುಖ್ಯತೆ ಸರ್.
ಜಾಸ್ತಿ ಊಟಕ್ಕೆ ಪ್ರಾಮುಖ್ಯತೆ. ಹ್ಮ್.
ಹಂಗಾಗಿ ಎಲ್ಲರ ತಾಳ್ಮೆಯಿಂದ ಇದ್ದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ ಸರ್.
ಯಾರೆಲ್ಲ ಬರ್ತಾರೆ?
ಸರ್, ಇನ್ನು ಸರ್ ಈ ಕಾರ್ಯಕ್ರಮಕ್ಕೆ ನಮ್ಮ ಲೋಕೋಪಯೋಗಿ ಸಚಿವರಂತ ಸತೀಶ್ ಜಾರಕಿಹೊಳಿ ಸಾಹೇಬರು ಬರ್ತಾ ಇದ್ದಾರೆ ಸರ್.
ಹ್ಮ್.
ಮತ್ತೆ RB Timmapur ಸಾಹೇಬರು ಬರ್ತಾ ಇದ್ದಾರೆ ಸರ್. ಮತ್ತೆ ನಮ್ಮ ಸೀತಾರಾಮ್ ಸಾಹೇಬರು, ಯುವ ನಾಯಕರಾದಂತ ರಕ್ಷಾರಾಮಯ್ಯ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆ ಯತೀಂದ್ರ ಸಾಹೇಬ್ರು ಬರ್ತೀನಿ ಅಂತ ಹೇಳಿದ್ದಾರೆ ಸರ್ ನಮ್ಗೆ. ಮತ್ತೆ ನಮ್ಮ HM Revanna ಸಾಹೇಬರು ಮತ್ತೆ ಈ ಕ್ಷೇತ್ರದ ಶಾಸಕರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ ಸರ್.
ಊಟ ಎಲ್ಲ ನಾಳೆ ಬೆತ್ತನಗೆರೆ ಒಳಗೆ ಹಬ್ಬ.
ಹೌದು ಸರ್, ಹಬ್ಬ Bhaktanapalya, Bhaktanapalya, ಭಕ್ತನ ಕುಟೀರ, ಸಿದ್ದರಾಮಯ್ಯನ ಕುಟೀರ ಆಗ್ಬಿಡುತ್ತೆ ನಾಳೆ.
Bhaktanapalya. ಹ್ಮ್ ಹ್ಮ್. ಓ, super.
Thank you sir. ಇನ್ನೊಂದು ವಿಚಾರ ಸರ್, ಇಲ್ಲಿ ನಾವು ಊಟ ಅಷ್ಟೇ ಕೊಡ್ತೀವಿ ಸರ್.
ಹ್ಮ್.
ಯಾವುದೇ ರೀತಿ ಮದ್ಯಪಾನ ಇಲ್ಲೆಲ್ಲೂ ಅಲೋ ಇಲ್ಲ ಸರ್. ನಾವು ಪೊಲೀಸರು ಸ್ಟ್ರಿಕ್ಟ್ ಆಗೂ ಹೇಳ್ಬಿಟ್ಟಿದೀವಿ, ಇಲ್ಲಿ ಯಾವುದೇ ರೀತಿ ಅಲೋ ಇಲ್ಲ, ಬರೀ ಊಟ ಅಷ್ಟೇ.
ಹಾ.
ಮತ್ತೆ ಈ ಕಾಂಪೌಂಡ್ ಒಳಗಡೆ ಯಾರು ಒಂದು ಬ್ಯಾಗ್ ತಗೊಂಬಂದ್ರು ಚೆಕ್ ಮಾಡಿ ಬಿಡ್ತೀವಿ ಸರ್. ಮತ್ತೆ
ಓ, ಇದನ್ನೇ ಒಂದು ಕಿಡಿಗೇಡಿಗಳು ಲಾಭ ಮಾಡ್ಕೊಂಬಾರ್ದು.
ಮಾಡ್ತಾರೆ. ಅದಕ್ಕೆ ನಾವು ಮುನ್ಸೂಚನೆಗೆ ಏನೇನ್ ಮಾಡ್ಬೇಕು ಮುನ್ನೆಚ್ಚರಿಕೆ ಕ್ರಮವಾಗಿ. ಮತ್ತೆ ಎಲ್ಲೂ ಯಾರು ಕೂತ್ಕೊಂಬಾರ್ದು ಸರ್. ಕೂತ್ಕೊಂಡ್ರು ಪೊಲೀಸವ್ರಿಗೆ ನೀವು ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಮಾಡಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದೀವಿ ಸರ್, ಹೇಳ್ಬಿಟ್ಟಿದೀವಿ ಸರ್.
ಹಾ, ಪೊಲೀಸರಿಗೆ ಹೇಳ್ಬಿಟ್ಟಿದ್ದೀರಿ.
ಮತ್ತೆ ನಮ್ಮಲ್ಲೂ ವಾಲಂಟಿಯರ್ಸ್ ಇದ್ದಾರೆ ಸರ್.
ಒಟ್ನಲ್ಲಿ ಶಾಂತಿ
1000 ಜನ ವಾಲಂಟಿಯರ್ಸ್ ಈಗ ಆಲ್ರೆಡಿ ಬರ್ತಾ ಇದಾರೆ. ಇಲ್ಲೂ ಆಲ್ರೆಡಿ ಒಂದು 150 ಜನ ಇದ್ದಾರೆ.
ಸಂಭ್ರಮದಲ್ಲಿ ಭಾಗವಹಿಸಿ ಊಟ ಮಾಡಿ ನಿಮ್ಮ ಮಾಡಿ ನೀವು ಹೋಗಿ ಅಂತ
ನೀವು ಹೋಗಿ ಎನ್ನ ತರ ಕಾರ್ಯಕ್ರಮ ಸರ್.
ನಮ್ಮ ಹೆಸರು?
ಸರ್, ಮನೋಹರ್ SM ಅಂತೇಳಿ ಸರ್, ಸಿದ್ದರಾಮಯ್ಯ ಸರ್ ಅಭಿಮಾನಿಗಳು ಸರ್. ಇನ್ನೊಂದು ವಿಚಾರ ಏನಂದ್ರೆ, 2018ರಲ್ಲಿ ಸಿದ್ದರಾಮೋತ್ಸವ ಸ್ಟಾರ್ಟ್ ಮಾಡಿದ್ದೆ ನಾವು ಸರ್. ಅಭಿಮಾನಿಗಳ ಅಭಿಮಾನೋತ್ಸವಕ್ಕೆ ಸಿದ್ದರಾಮೋತ್ಸವ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ನಮ್ಮ ಟೀಮರೇ, ಅದೇ ಟೀಮರೇ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಸರ್. ತುಂಬಾ ಚೆನ್ನಾಗಾಯ್ತು ಅವ್ರ ಹೆಸರಲ್ಲಿ.
ಅಲ್ಲ, ಪ್ರತಿ ವಿನೂತನ ಕಾರ್ಯಕ್ರಮದಲ್ಲಿ ನೀವು ಇರ್ತೀರ, ನಾವು ನೋಡಿದ್ದೀವಿ.
Yes sir, yes sir, yes sir. ಧನ್ಯವಾದಗಳು ಸರ್. ಮಾಧ್ಯಮ ಮಿತ್ರರು ಸಹ ಬಂದು ಜೊತೆಲಿ ನಿಂತ್ಕೊಂಡು ನಿಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂತೀವಿ.
ಹೇಳಿ ಮೇಡಮ್, ನಾಳೆ ಕಾರ್ಯಕ್ರಮ.
ಸರ್, ನಾಳೆ ಜನವರಿ 6 ನಾಟಿ ಕೋಳಿ ಸಾರು. ಏನು ಈ ಒಂದು ಕಾನ್ಸೆಪ್ಟ್ ಅಂದರೆ, ಮುಖ್ಯಮಂತ್ರಿಗಳಾದ ದಿವಂಗತ ದೇವರಾಜು ಅರಸು ಅವರ ಮುಖ್ಯಮಂತ್ರಿಗಳ ಏನು ಆಗಿದ್ರು ಅವ್ರ ದಾಖಲೆಯನ್ನ ಮುರಿದಿದ್ದಾರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹಾಗಾಗಿ ಅವರು ಕರ್ನಾಟಕದ ಅನ್ನರಾಮಯ್ಯ ಅಂತ ಹೇಳಿ ಅವ್ರ ಹೆಸರಲ್ಲಿ ಈ ಒಂದು Bhaktanapalya Nelamangala ತಾಲೂಕು ಈ ಪ್ಲೇಸಲ್ಲಿ ಎಲ್ಲ ಸರ್ವ ಜನರಿಗೂ ಕೂಡ ನಾಟಿ ಕೋಳಿ ಸಾರು ಮುದ್ದೆ ಊಟವನ್ನ ಏರ್ಪಡಿಸಲಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಊಟವನ್ನು ಮಾಡಿ ಸಂತೋಷ ಪಡಬೇಕು ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ.
ಓಕೆ, ನಾಳೆ ಸ್ಟೇಜ್ ಕಾರ್ಯಕ್ರಮನೂ ಇದೆ ಮೇಡಮ್?
ಸ್ಟೇಜ್ ಕಾರ್ಯಕ್ರಮನೂ ಇದೆ, ಎಲ್ಲರನ್ನೂ ಕರೆದಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಸಚಿವರುಗಳು, ನಮ್ಮ ಎನ್ ಶ್ರೀನಿವಾಸ್ ಸರ್ ಕೂಡ ಭಾಗಿಯಾಗ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ. ಎಲ್ಲ ಸಮಾಜದ ವ್ಯಕ್ತಿಗಳನ್ನ ಕರೆದಿದ್ದೀವಿ.
ಹಾಂ, ಮೇಡಮ್, ಎಷ್ಟು ಜನ ಬರ್ಬೋದು ಮೇಡಮ್ ಈ ಕಾರ್ಯಕ್ರಮಕ್ಕೆ?
ಸರ್, ಸಿದ್ದರಾಮಯ್ಯ ಸಾಹೇಬ್ರು ಕಾರ್ಯಕ್ರಮ ಅಂತ ಅಂದ್ರೆ ನೀವು ಜನಸಂಖ್ಯೆನ ಕೇಳ್ತೀರಾ, ಅವ್ರ ಹೆಸರು ಕೇಳಿದ್ರೇನೆ ಜನ ಹುಚ್ಚೆದ್ ಕುಣಿತಾರೆ, ಖುಷಿ ಕಣ್ಣು ಅರಳಿಸಿ ಅವ್ರ ಫೋಟೋ ನೋಡುವಂತ ಕಾಲ ಇದು.
ಹಾಂ,
ಎಷ್ಟು ಜನ ಅಂತ ನಮಗ್ ಗೊತ್ತಿಲ್ಲ, ನೀವು ಕೇಳಬಾರ್ದು ಈ ಮಾತನ್ನ, ನಿಮ್ಗೆ ಗೊತ್ತಿರುತ್ತಲ್ಲ ಅದು ಎಷ್ಟ್ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು.
ನಾಳೆ ಹಂಗಾರೆ ನೋಡಿ ಅಂತೀರಾ?
ನೀವು ನೋಡ್ಬೇಕು, ನಾಳೆ ಕಾದಿದ್ದು ನೋಡ್ಬೇಕು ಎಷ್ಟ್ ಜನ ಬರ್ತಾರೆ ಅಂತ ಹೇಳಿ.
ಹಾಂ ಹಾಂ ಹಾಂ.
ನಮ್ಗೊಂದು ಐಡಿಯಾ ಇಲ್ಲ, ಅವ್ರ ಹೆಸರೇ ಒಂದು ಟ್ರೆಂಡು ಸರ್.
ಎಲ್ಲಿ ಇದು Bhaktanapalyaದಲ್ಲಿ ಹಂಗಾರೆ ನಾಳೆ ಜಾತ್ರೆ ನಡೀತದೆ?
ಹೌದು ಸರ್, ನಾಟಿ ಕೋಳಿ ಸಾರು, ರಾಗಿ ಮುದ್ದೆ ಊಟ ಜಾತ್ರೆ ನಡೆಯುತ್ತೆ.
ಓಕೆ ಮೇಡಮ್, ತಮ್ಮ ಹೆಸರು?
ಇದು ಆಯೋಜನೆ ಮಾಡಿರೋದು ಅಹಿಂದ ಯುವ ಒಕ್ಕೂಟದವರು ಸರ್. ಇಲ್ಲಿ ಸ್ಥಳೀಯವಾಗಿ ಎಲ್ಲ ಮುಖಂಡರು ಎಲ್ಲರೂ ಭಾಗಿಯಾಗ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಸಮಾಜದ ಎಲ್ಲ ವರ್ಗದ ಬಂಧುಗಳು ಬಂದು ಈ ಸಂತೋಷ ಕೂಟದಲ್ಲಿ ಭಾಗವಹಿಸಿ ಭೋಜನವನ್ನು ಸ್ವೀಕಾರ ಮಾಡಿ ಕಾರ್ಯಕ್ರಮ ಯಶಸ್ವಿ ಮಾಡಿ ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮ ಯಶಸ್ಸು ಮಾಡಿ.
ಜನವರಿ 6 ನಾಟಿ ಕೋಳಿ ಸಾರು ಯಾಕೆ ಮಾಡಿದ್ದಾರೆ ಅಂದ್ರೆ, ಸಿದ್ದರಾಮಯ್ಯ ಸಾಹೇಬರು ಅಹಿಂದ ಒಂದು ಸಾರಥಿಯಾಗಿ, ಒಂದು ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಒಬ್ಬ ಈ ಇತಿಹಾಸದ ಈ ನಾಡದೊರೆ ಅಗ್ರಗಣ್ಯ ನಾಯಕನಾಗಿ ಈ ಒಂದು ಆಹಾರ ಪದ್ಧತಿ ಈ ಹಿಂದಿನ ಕಾಲದಿಂದಲೂ ಯಾವುದೇ ಒಂದು ಚಾರ್ವಾಕ ಮಹರ್ಷಿಗಳಾಗ್ಲಿ ಅಥವಾ ಈ ಕೃಷ್ಣ ರಾಮ್ ಎಲ್ಲರೂ ಮಾಂಸಾಹಾರ ಪದ್ಧತಿಯಾಗಿದ್ದರು. ಆದರೂ ಒಂದು ಈ ಒಂದು ಆಹಾರ ಪದ್ಧತಿಯನ್ನ ಶೋಷಿತ ಸಮುದಾಯಗಳಿಗೆ ಮತ್ತು ಹಿಂದುಳಿದ ಸಮಾಜಗಳಿಗೆ ಆಹಾರ ಪದ್ಧತಿಯ ಒಂದು ದಬ್ಬಾಳಿಕೆ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯನವರು ಯಾವುದೇ ಒಂದು ಕುಗ್ಗಲಾರದೆ ಯಾವುದೇ ಒಂದು ವಿರೋಧವನ್ನು ವ್ಯಕ್ತಪಡಿಸಿದ್ರು ಬಿ ಅದನ್ನು ಗಟ್ಟಿಯಾಗಿ ಆಹಾರ ಮತ್ತು ಅವರ ಹಕ್ಕು, ಅವರ ಆಹಾರ ಪದ್ಧತಿ ಹಕ್ಕನ್ನು ಅದು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರು ತಿಳಿಸಿ ಹೇಳಿ ಆ ಸಂವಿಧಾನ ಕಾನೂನಾತ್ಮಕ ಒಂದು ಆಹಾರ ಪದ್ಧತಿ ಹಕ್ಕಿದೆ, ಅದನ್ನು ಯಾರು ಕುಗ್ಗಬಾರ್ದು ಅನ್ನುವ ಅದನ್ನು ಸಿದ್ದರಾಮಯ್ಯವರು ಗಟ್ಟಿಯಾಗಿ ನಿಂತು ಈ ಸಮಾಜದ ಬಡ ಸಮಾಜದ ಧ್ವನಿಯಾಗಿ ಒಂದು ಆಹಾರ ಪದ್ಧತಿಯನ್ನು ಎದುರಿಸಿ ಸಮಾಜದ ಶೋಷಿತ ಸಮುದಾಯಗಳ ಒಂದು ಗಟ್ಟಿಯಾಗಿ ತೆಗೆದುಕೊಂಡು ಹೋಗುವಂತ ಒಬ್ಬ ಧೀಮಂತ ನಾಯಕ ಸಿದ್ದರಾಮಯ್ಯ ಸಾಹೇಬರು.
ಅವ್ರ ಆಹಾರ ಅವ್ರ ಹಕ್ಕು ಅಂತಾನೂ ಹೇಳಿದ್ರು, ಎಲ್ಲರೂ ತಿಳಿಸಿ ಹೇಳಿದ್ರು ಇವರು.
ಅದಕ್ಕೆ ಒಂದು ದಾಸವೇರಣ್ಯರು ಹೇಳಿದಂತ ಒಂದು ಮಾತು ಏನಂದ್ರೆ,
ಅವ್ರು ಖುಷಿಯಾಗಿ ಮಾಡ್ತಿದ್ರಿ ಕಾರ್ಯಕ್ರಮ.
ಹುಟ್ಟದ ಯೂನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟ ಉಣ್ಣದ ವಸ್ತುಗಳೇ ಇಲ್ಲ. ಹಂಗ ಈ ಆಹಾರ ಪದ್ಧತಿಯಲ್ಲಿ ಅಂತ ದಾಸವೇರುಣರೇ ಹೇಳಿದ ಒಂದು ಕಾಲದಲ್ಲಿ ಈಗ ಈ ಒಂದು ಮೂಢನಂಬಿಕೆಯನ್ನು ಹೇರಿ ಒಂದು ಆಹಾರ ಪದ್ಧತಿಯನ್ನು ಒಂದು ಯಾವುದೋ ಒಂದು ಆಚರಣೆಗಳನ್ನು ತೊಂದರೆ ಮಾಡುವಂತ ಒಂದು ಇದು ಮಾಡಿದಾಗ ಅದನ್ನೇ ಸಿದ್ದರಾಮಯ್ಯ ಸಾಹೇಬರು ಒಂದು ಸಮಾಜದ ಅನ್ನರಾಮಯ್ಯನಾಗಿ ಬಡವರ ಪಾಲಿನ ಒಂದು ಹೆಸರಾಂತ ನಾಯಕನಾದಂಥ ಅವರು ಒಂದು ಆರ್ಥಿಕ ಒಂದು ಆಡಳಿತವನ್ನು ಕೊಟ್ಟಂತ ಒಂದು ಸರ್ವರನ್ನು ಸಮಾನವಾಗಿ ಕಾಣುವಂತ ಒಂದು ಶೋಷಿತ ಸಮುದಾಯಗಳು, ಅಲ್ಪ ಸಮುದಾಯ, ಬಡವರ ಸಮುದಾಯಗಳನ್ನ ಮೇಲೆತ್ತಿದಂತ ಒಂದು ಧೀಮಂತ ನಾಯಕನನ್ನು.
ಖುಷಿ ಖುಷಿಯಾಗಿ ಕಾರ್ಯಕ್ರಮ ಮಾಡ್ತಿದ್ದೀರಿ ಈಗ.
ಈಗ ಇದು ಜನವರಿ 6 ನಾಟಿ ಕೋಳಿ ಸಾರು ಅಂದ್ರೆ ಇದು ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ, ನಾಟಿ ಕೋಳಿಂದ ಒಂದು ಪ್ರೋಗ್ರಾಮ್ ಮಾಡ್ಲಿಕ್ಕೆ ಮೇನ್ ಕಾರಣ ಅಂದ್ರೆ ಮಾನ್ಯ ಹಿಂದುಳಿದ ವರ್ಗಗಳ ನಾಯಕರು ದಿವಂಗತ ದೇವರಾಜ್ ಅರಸು ಅವರು ಅತಿ ಹೆಚ್ಚು ಕಾಲ ನಮ್ಮ ರಾಜ್ಯವನ್ನು ಆಳ್ದಂಥವ್ರು.
ನಿಮ್ಮ ಭಾಷೆಯಲ್ಲಿ ಹೇಳಿ.
ಈಗ ಅವರ ಹಾದಿಯಲ್ಲೇ ನಡೆದುಕೊಂಡು ಬರುತ್ತಿರುವ ನಮ್ಮ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವ್ರದ್ದೊಂದು ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿರುವಂತ ದಾಖಲೆಯನ್ನ ಮುರಿತಾ ಇದ್ದಾರೆ. ಅದಕ್ಕಾಗಿ ನಾವೆಲ್ಲ ಅಹಿಂದ ಅಭಿಮಾನಿಗಳು ಎಲ್ಲ ಸೇರ್ಕೊಂಡು ಈ ಒಂದು ಜನವರಿ 6 ನಾಟಿ ಕೋಳಿ ಸಾರು ಅಂತ ನಾವು ಒಂದು ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಕೆಲವರು ನಮ್ಮ ಒಂದು ಊಟದ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡ್ತಾರೆ. ಕೇವಲ ಜನರ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮಾನ್ಯ ಸಿದ್ದರಾಮಯ್ಯ ಅಂದ್ರೆ ಒಬ್ಬ ಅನ್ನರಾಮಯ್ಯ ಅಂತ ಹೇಳ್ಬೇಕು. ಅವರು ಒಬ್ಬ ರಾಜ್ಯ ಕಂಡಂತ ಕಾಂಗ್ರೆಸ್ ಪಕ್ಷನೇ ಆಗ್ಲಿ ಅಥವಾ ನಾಡು ಕಂಡಂತ ಒಂದು ಅನರ್ಘ್ಯ ರತ್ನ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ ಕಾರಣ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ಕೈಯನ್ನು ಬಲಪಡಿಸಬೇಕಾಗಿ ಒಂದು ನಮ್ಮ ಅಹಿಂದ ವತಿಯಿಂದ ಒಂದು ಕಳಕಳಿ ಮನವಿ.
ನಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ರೂಪೇಶ್ ಅಂತ, ನಾನು ಬೀದರ್ದಿಂದ ಬಂದಿದ್ದೀನಿ. ನಾನೊಬ್ಬ ಸಿದ್ದರಾಮಯ್ಯ ಸಾಹೇಬರ ಒಬ್ಬ ಅಭಿಮಾನಿ ಅನ್ನೋದಕ್ಕಿಂತ ಅನುಯಾಯಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಅಭಿಮಾನಿ.
ನಾಳೆ ಬೆಳಿಗ್ಗೆ ಎಷ್ಟು ಆಗುತ್ತೆ? ಇವಾಗ ಉತ್ತರ ಕರ್ನಾಟಕದ ಕಡೆಯವರು ಬರ್ತಾ ಇದ್ದಾರೆ.
ಓ
ಅಲ್ಲಿ ಇದು ಉತ್ತರ ಕರ್ನಾಟಕದ ಹೆಬ್ಬಾಗಿಲಿದು ನಮ್ಮ Nelamangala. ಇದ್ರ ಮೇಲೆ ನಾಳೆ 10ಕ್ಕೆ ಹೋಗುತ್ತಾ, 8ಕ್ಕೆ ಹೋಗುತ್ತಾ, 10 ಮೀರುತ್ತಾ ಇಲ್ಲ 5ರ ಮೇಲೆ ಮೀರುತ್ತಾ, ಅದು ಗೊತ್ತಾಗುತ್ತೆ ನಮಗೆ.
ಜಾತ್ರೆ ಹಂಗಾರೆ ಇಲ್ಲಿ.
ಹೌದು ಹೌದು ಹೌದು. ನೀವ್ ಹೇಳ್ದಂಗೆ ನೀವ್ ಏನ್ ಮಾಡ್ತೀರ ಅದ್ರ ಮೇಲೆ ಜಾತ್ರೆ ಇದು.
ಓಕೆ, ಭಾರಿ ಖುಷಿಯಾಗಿ ಮಾಡ್ತಾ ಇದ್ದೀರಿ ಸರ್.
ಹೌದು ಸರ್, ಸಂತೋಷವಾಗಿ ನಾವು ಮಾಡ್ತಾ ಇರೋದು. ಮುಂದೆ ಈ ದಾಖಲೆ ಯಾರು ಮಾಡಕ್ಕಾಗಲ್ಲ. ಇವಾಗ ಅಹಿಂದ ವರ್ಗದ ಮುಖ್ಯಮಂತ್ರಿ ದೇವರಾಜ ಅರಸು ಇದ್ರು, ಅವ್ರ ದಾಖಲೆ ಮುರಿದವರು ಅಹಿಂದ ವರ್ಗದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಇನ್ ಮುಂದಕ್ಕೆ ಯಾರನ್ನು ಈ ರೀತಿ ದಾಖಲೆ ಮಾಡಕ್ ಆಗೋದು ಇಲ್ಲ ಬಿಡಿ. ಈ ಜನಸಂಖ್ಯೆಯಲ್ಲಿ ಈಗ ಕಾಲೆಳೆಯ ಕಾಲದೊಳಗೆ ಇನ್ ಮುಂದಕ್ಕೆ ಯಾರನ್ನು ಈ ದಾಖಲೆನ ಮಾಡಕ್ ಆಗೋದಿಲ್ಲ. ಆದ್ರಿಂದ ನಾವು ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದು ನಾವು.
ಈ ಒಂದು ಖುಷಿಯಾಗಿ ಈ ಕಾರ್ಯಕ್ರಮ ಮಾಡ್ತಿದ್ದೀರಿ.
ಹೌದು, ಅವರ ಪ್ರಿಯ ಆಹಾರ ಬಂದ್ಬಿಟ್ಟು ನಾಟಿ ಕೋಳಿ, ಸಿದ್ದರಾಮಯ್ಯರ ಪ್ರಿಯ ಆಹಾರ.
ಮಂಗಳೂರಿಗೆ ಸಿದ್ದರಾಮಯ್ಯನವರು ಹೋಗಿದ್ದಾಗ ಧರ್ಮಸ್ಥಳಕ್ಕೆ ಹೋದ್ರು ನೋಡಿ, ಅವಾಗ ಎಲ್ಲ ಏನಂತ ಹೇಳಿದ್ರು, ಮೀನ್ ತಿಂದ್ ಬಂದ, ಮೀನ್ ತಿಂದ್ ಬಂದ ಅಂತ ನಮ್ಮ ಆಹಾರನ ಹೀಯಾಳ್ಸಿದ್ರು.
ಹಾ. ಹಾ.
ಹಂಗಾರೆ ನಾವು ಏನು ಒಂದು ಮೀನೋ ಮೊಟ್ಟೆನೋ ಮಾಂಸನೋ ತಿಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಡ್ದ? ಇವಾಗ ನಾವು ಬರೋರೆಲ್ಲ ಚೆಕ್ ಮಾಡ್ಬಿಡಕ್ಕಾಗುತ್ತಾ, ನೀನೇನ್ ತಿಂದ್ ಬಂದಿದ್ಯಪ್ಪ ಅಂತ ಅಷ್ಟು ಅವಮಾನ ಮಾಡಿದ್ರು ಒಬ್ಬ ಅಹಿಂದ ಮುಖ್ಯಮಂತ್ರಿಗೆ ಅಲ್ವಾ?
ಹ್ಮ್. ಹ್ಮ್.
ನಮ್ಮ ಆಹಾರ ನಾವ್ ಏನ್ ತಿಂತೀವೋ ನಮಗ್ ಸೇರಿದ್ದು. ಅಲ್ಲಿ ಅಷ್ಟು ದೊಡ್ಡ ಇಶ್ಯೂ ಆಯ್ತು. ಈಗ ಸಿದ್ದರಾಮಯ್ಯ ಸಾಹೇಬರು ಇವ್ರ ಮನೆಗೆ ಹೋದ್ರು, DK Shivakumar ಅವ್ರ ಮನೆಗೆ. ಅವರು ಏನ್ ಹೇಳಿದ್ರು, ನನ್ಗೆ ಪ್ರಿಯ ಆಹಾರ ನಾಟಿ ಕೋಳಿ ಮಾಡಪ್ಪ ಬರ್ತೀನಿ ಅಂದ್ರು. ಅವ್ರು ಏನೋ ನಾಟಿ ಕೋಳಿ ಮಾಡಿಸಿದ್ರು, ಇವ್ರು ಹೋದ್ರು.
ಹ್ಮ್.
ಅದನ್ನೇ ಹೇಳಿದ್ರು, ನಾಟಿ ಕೋಳಿ ತಿನ್ನಕ್ ಹೋಗಿದ್ರ ಅಂತ. ಹಿಂಗೆ ಇದರಿಂದ ನಾವು ಇದನ್ನ ಇಟ್ಕೊಂಡೆ ಜನವರಿ 6 ನಾಟಿ ಕೋಳಿ ಸಾರು.
ಅಲ್ಲಲ್ಲ, ಇದು ಒಂಥರ ಕ್ಯೂರಿಯಾಸಿಟಿ ಐತಲ್ಲ, ಈ ಹೆಸರು ಬಂದು ಟೈಟ್ಲ್ ಬಂದಿದೆ ಹೆಂಗೆ ಸರ್?
ನಾವು ಮಾತಾಡ್ಕೊಂತ ಮಾತಾಡ್ಕೊಂತ ಜನವರಿ 6 ನಾಟಿ ಕೋಳಿ ಸಾರು ಚೆನ್ನಾಗಿದೆಯಲ್ಲ ಹೆಸರು, ಜನವರಿ 6 ನಾಟಿ ಕೋಳಿ ಸಾರು.
ಬ್ರ್ಯಾಂಡೇ ಆಗೋಗ್ಬಿಡ್ತಲ್ಲ ಅದು.
ಹೌದು, ಬ್ರ್ಯಾಂಡೇ, ನಿಮ್ಮಿಂದ ಬ್ರ್ಯಾಂಡು, ನಮ್ಮಿಂದ ಅಲ್ಲ. ನಾವು ಮಾತಾಡ್ದ ನೀವು ಅದನ್ನ ಹಬ್ಸಿದ್ರಿ, ಪ್ರಚಾರ ಮಾಡ್ಕೊಟ್ರಿ ನೀವು. ಅದಕ್ಕೆ ನಿಮ್ಮ ಸಹಕಾರ ಇಲ್ದಿರ ಏನು ಮಾಡಕ್ಕಾಗ್ತಿಲ್ಲ ನಾವಿಲ್ಲಿ.
ತಮ್ಮ ಹೆಸರು?
ನಿಮ್ಮದು ಮತ್ತೆ ನಮ್ಮ ಪೊಲೀಸ್ನವ್ರದ್ದು ಮುಖ್ಯ ಸಹಕಾರ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.